Hi friends, welcome back to our channel. So ನಾನಿವತ್ತು ಶನಿವಾರದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ weight loss journey start ಮಾಡಿದ್ದೆ. ಸುಮಾರು ಒಂದು ವಾರ ವೀಡಿಯೋಸನ್ನು ಹಾಕಿದೆ. ಮತ್ತು ನಾನು ಒಂದು ವಾರ ಪೂರ್ತಿ weight loss journey ನಾನು ವೀಡಿಯೋ ಹಾಕಲೇ ಇಲ್ಲ. ಕೆಲವೊಂದು ಕ್ಲಿಪ್ಪುಗಳನ್ನು ನಾನು ವೀಡಿಯೋ ಮಾಡಿದ್ದೆ, ಅದನ್ನು ಮಾತ್ರ ಎಷ್ಟು ದಿವಸ ಒಂದು ವಾರದಿಂದ ಎರಡು ದಿವಸಕ್ಕೆ ಒಂದೊಂದು ವೀಡಿಯೋವನ್ನು ಅಪ್ಲೋಡ್ ಮಾಡ್ತಾ ಬಂದೆ. weight loss ಜರ್ನಿದಂತೂ ನಾನು ಮಾಡಲೇ ಇಲ್ಲ, ಮತ್ತು ವೀಡಿಯೋಸು ಹಾಕೋಕ್ಕಾಗಲಿಲ್ಲ. ಬಟ್ ಹಾಗಾದರೆ ನನಗೆ ಒಂದು ದೊಡ್ಡ ಕಾರಣನೇ ಬಂದ್ಬಿಡ್ತು, ಅದರಿಂದ ನಾನು ಹಾಕೋಕ್ಕಾಗಲಿಲ್ಲ. ಬಟ್ ನನ್ನ ಸೈಟ್ದು ಸ್ವಲ್ಪ ತೊಂದರೆ ಆಗಿತ್ತು, ಅದರಿಂದ ಕೋರ್ಟುಗಳಿಗೆ ಓಡಾಡಿಕೊಂಡು ನನಗೆ ಸ್ವಲ್ಪ ಫೈಲಿಂಗ್ ಮಾಡಿಸ್ಬೇಕಾಗಿತ್ತು. ಅದನ್ನು ಮಾಡಿಸ್ಕೊಂಡು ನಾನು ಈ ವೀಡಿಯೋಸ್ ಕಡೆ ಗಮನ ಕೊಡೋಕ್ಕಾಗಲಿಲ್ಲ. ಬಟ್ ನಾನು ಡಯಟು ಮಾಡಲಿಲ್ಲ. ಇಲ್ಲಿಂದ ನಾನು ಸ್ಟ್ರಿಕ್ಟಾಗಿ ಡಯಟ್ ಫಾಲೋ ಮಾಡಿಕೊಂಡು weight loss ಮಾಡೋದು ಯಾವ ರೀತಿ ಅನ್ನೋದು ಇವತ್ತಿನ ವೀಡಿಯೋದಿಂದ ಬರುತ್ತೆ. ದಯವಿಟ್ಟು ಕ್ಷಮಿಸಿ, ಇಷ್ಟು ದಿನ ನಾನು ವೀಡಿಯೋ ಹಾಕೋದಕ್ಕೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಇನ್ಮೇಲೆ ನಾನು ದಯವಿಟ್ಟು ಹಾಕ್ತೀನಿ. ಸೊ ಈಗ ನೋಡಿ, ಬೆಳಗ್ಗೆನೆ ತಿಂಡಿಗೆ ಅಂತ ಹೇಳಿಬಿಟ್ಟು ದೋಸೆಗೆ ಹಾಕಿದ್ದೆ ನೈಟಲ್ಲಿ. ಅದಕ್ಕೆ ಕಡಲೆ ಬೀಜದ ಚಟ್ನಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೋಡಿ, ಈಗ ಫ್ಯಾಟ್ ಕಟ್ಟರ್ ಜ್ಯೂಸ್ ಅಂದರೆ ಸ್ವಲ್ಪ ಪುದೀನ, ಕೊತ್ತಂಬರಿ, ಶುಂಠಿಯನ್ನು ಹಾಕಿ ಕುದಿಸಿ ಕುಡಿದ್ಬಿಟ್ಟು ಅನಂತರ ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ. ಯಾವಾಗಲೂ ಒಂದೇ ರೀತಿ ದೋಸೆ ತಿಂದು ಬೋರಾಗಿರುತ್ತಲ್ವ, ಅದರಿಂದ ಈಗ ಈರುಳ್ಳಿ ರೇಟು ಬೇರೆ ಕಮ್ಮಿ ಇದೆ. ಸೇಮ್ ಹೋಟೆಲ್ ಸ್ಟೈಲಲ್ಲಿ ಮಾಡೋ ಅಂತಹ ಈರುಳ್ಳಿ ದೋಸೆ ಮಾಡೋಣ ಅಂತ ಹೇಳಿ ನನಗೂ ಇಷ್ಟ ಆಯಿತು. ತುಂಬ ದಿನ ಆಗಿತ್ತು ದೋಸೆ ತಿಂದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಚಟ್ನಿ ಪುಡಿ, ಹಾಗೆಯೇ ಸ್ವಲ್ಪನೇ ಸ್ವಲ್ಪ ಎಣ್ಣೆ. ಇದು ಮಗಳಿಗೆ ಮಾಡ್ತಾಯಿದ್ದೀನಿ. ನಾನು ಡಯಟ್ ಮಾಡೋದು ಮಾಡೋವಾಗ ಸ್ವಲ್ಪನೂ ಎಣ್ಣೆ ಹಾಕ್ತೀನಿ. ನಾನು ದೋಸೆ ಎರಡನ್ನು ತೊಗೊತೀನಿ ಅಷ್ಟೇ. ಸೊ ನೋಡಿ, ಕಡಲೆಕಾಯಿ ಚಟ್ನಿ, ಕೆಂಪು ಚಟ್ನಿನೂ, ಹಾಗೆ ದೋಸೆ, ಈರುಳ್ಳಿ ದೋಸೆ ಇವತ್ತು ಬೆಳಗ್ಗೆ ಆಗಿತ್ತು ತಿಂಡಿ. ಯಾವುದಾದ್ರೂ ನಾವು ತವಾ ಅಥವಾ ಐರನ್ನು ಪಾತ್ರೆಗಳನ್ನು ಬಳಸೋವಾಗ ತೊಳೆದ್ಬಿಟ್ಟು ಆ ರೀತಿ ಎಣ್ಣೆಯನ್ನು ಸ್ಪ್ರೆಡ್ ಮಾಡಿ ಇಟ್ಟರೆ ರೋಸ್ಟ್ ಅನ್ನೋದು ಸರಿ ರಸ್ಟ್ ಅನ್ನೋದು ಬರೋದಿಲ್ಲ. ಮಧ್ಯಾಹ್ನ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ನೈಟಲ್ಲಿ ಪಾಲಕ್ ಸೊಪ್ಪಿನ ಮಸೊಪ್ಪು ಸಾಂಬಾರಿತ್ತು. ಮುದ್ದೆ ಮಾಡ್ಕೊಳ್ಳೋಣ ಬಿಸಿ ಬಿಸಿ ಅಂತ ಹೇಳಿ ಈ ಒಂದು ವಾರದಿಂದ ಬ್ಯುಸಿಗೆ ನನಗೆ ಟೆನ್ಷನ್ ತುಂಬ ಇತ್ತು. ಅದರಿಂದ ಮುದ್ದೆನೂ ಸಹ ನಾನು ಮಾಡಿರಲಿಲ್ಲ. ಇವತ್ತೇ ಒಂದು ವಾರ ಆಗಿದೆ ಮುದ್ದೆ ತಿಂದು. ಸೊ ಮುದ್ದೆಯನ್ನು ಸಹ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ friends. So weight loss journey start ಮಾಡಿದ್ದೀನಿ. ಇವತ್ತಿಂದ ಸ್ಟ್ರಿಕ್ಟಾಗಿ weight ಲಾಸನ್ನು ಮಾಡಬೇಕು. ಹಾಗೆಯೇ ನಿಮ್ಮ ಜೊತೆ ವೀಡಿಯೋಸನ್ನು ಶೇರ್ ಮಾಡ್ಕೊಳ್ತೀನಿ.
ಬಿಸಿ ಬಿಸಿ ರಾಗಿ ಮುದ್ದೆ, ಹಾಗೆ ಸ್ವಲ್ಪ ಆಪೆಲ್ಲು, ಪುದೀನ, ಒಂದು ಸ್ವಲ್ಪ ನಿಂಬೆಹಣ್ಣು ಇದನ್ನು ಹಾಕಿ ನೀರಲ್ಲಿ ನೆನೆಸಿಟ್ಟಿದ್ದೆ. ಮುದ್ದೆ ತಿಂದು.
Hi friends, welcome back to our channel. So time ಐದೂವರೆ ಆಗಿದೆ. ಮಧ್ಯಾಹ್ನ ಹಾಗೆ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ, ಸೊ ಮಿಕ್ಸಿ ಅಂದರೆ ಬುಲೆಟ್ ಮಿಕ್ಸಿ ತೊಗೊಂಬಂದಿದ್ರಿ, ಅದು ಹೊಸದೇ. ಬಟ್ ನನಗೆ ಅದಕ್ಕೆ ಯಾವ ರೀತಿ ಹಾಕಬೇಕು ಅನ್ನೋ ಕಂಡೀಷನ್ ಗೊತ್ತಾಗದೆ ಒಂದು ಎರಡು ಸಾರಿ ಉಲ್ಟಾ ಉಲ್ಟಾ ಹಾಕ್ಬಿಟ್ಟಿದ್ದೆ. ಸೊ ಅದ್ರ ಬೇಸ್ ಏನಾಗಿದೆ ಅಂದರೆ, ಜಾರ್ ಹಾಕಿದ್ರೆ ಕರೆಕ್ಟಾಗಿ ಬೇಸ್ ಮಾತ್ರ ತಿರುಗುತ್ತೆ, ಮಿಕ್ಸಿ ರನ್ ಆಗ್ತಾಯಿಲ್ಲ, ಸಾರಿ ಜಾರ್ ರನ್ ಆಗ್ತಾಯಿಲ್ಲ. ಸೊ ಹಾಗೆ ಏನಾಗಿದೆ ತೋರಿಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ನನ್ನ ಮಗಳಂತೂ ತುಂಬ ಬೈದ್ಲು, ಹೊಸ ಮಿ ಬುಲೆಟ್ ಮಿಕ್ಸಿ ಬೇಕು ಅಂತ ತಗೊಂಡು ಈ ಥರ ಮಾಡಿದ್ಯಲ್ಲ ಮಮ್ಮ, ಕರೆಕ್ಟಾಗಿ ನೋಡಿ ಹಾಕಿ ಅಂತ ಹೇಳ್ತಾ ಇದ್ಲು. ಸೊ ನನಗೂ ಬೇಜಾರಾಯಿತು, ಏನಾದರೂ ಹೊಸದು ತೊಗೊಂಬಂದಾಗ ಈ ರೀತಿ ಆಗಿಬಿಟ್ರೆ ಬೇಜಾರಲ್ವಾ. ಸೊ ತೋರಿಸ್ಕೊಂಬಂದು ಹಾಗೆಯೇ ಏನಾಗಿದೆ ಏನು ಅಂತ ನೋಡಿಸ್ತೀನಿ. ಬಟ್ ಅದು ಏನೂ ಆಗಿಲ್ಲ, ಕೆಳಗಡೆ ಬೇಸ್ ಮಾತ್ರ ಸ್ವಲ್ಪ ರಾಂಗ್ ಥ್ರೆಡ್ಡಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಹಾಗೇ ಜಾರ್ ಹಾಕಿದ್ರೆ ಕುತ್ಕೊಳ್ತಾ ಇಲ್ಲ ಅಷ್ಟೇ. ಸೊ ನೋಡ್ಸ್ಕೊಂಬಂದು ಆಮೇಲೆ ನಿಮ್ಮ ಜೊತೆ ನಾನು ಸಿಗ್ತೀನಿ ಫ್ರೆಂಡ್ಸ್. So okay friends.
ಹಾಗೆ ಸಂಜೆ ಟೀ ಕಾಫಿ ಬದಲಾಗಿ ನಾನು ಈ ಡ್ರಿಂಕನ್ನು ತೊಗೊತೀನಿ. ಆಪೆಲ್ ಒಂದು ನಾಲ್ಕು ಪೀಸ್ ಆಗಷ್ಟು, ಸ್ವಲ್ಪ ಪುದೀನ, ಒಂದು ಇಂಚು ಶುಂಠಿ, ಒಂದು ಎರಡು ಪೀಸಸ್ ಚಕ್ಕೆಯನ್ನು ಬೆಳಗ್ಗೆನೇ ನಾನು ಆರು ಗಂಟೆಗೆ ಎದ್ದಾಗೆ ನೆನೆಸಿಟ್ಬಿಡ್ತೀನಿ. ಸಂಜೆವರೆಗೂ ನನಗೆ ಬೇಕನ್ನಿಸ್ದಾಗ, ಈಗ ಸಮ್ಮರ್ ಅಲ್ವಾ, ಡಿಹೈಡ್ರೇಷನ್ ಜಾಸ್ತಿ ಆಗುತ್ತೆ, ನೀರಿನ ಅಂಶ ನಮ್ಮ ಬಾಡಿಗೆ ಜಾಸ್ತಿ ಬೇಕು ಅಂದ್ಬಿಟ್ಟು ನನಗೆ ಜ್ಞಾನ ಬಂದಾಗೆಲ್ಲ ನಾನು ಕುಡಿತಾ ಇರ್ತೀನಿ. ಕಾಫಿ ಟೀ ಬದಲು ಸಂಜೆ ಇದನ್ನು ಕುಡ್ಕೊಂಡು ನಾನು ಕಾಫಿ ಟೀಯನ್ನು ಅವಾಯ್ಡ್ ಮಾಡ್ತಾಯಿದ್ದೀನಿ. ಸೊ ಈಗ ಕಡಲೆಕಾಳು ನೋಡಿ, ವೈಟ್ ಕಡಲೆಕಾಳನ್ನು ನೆನೆಸಿಟ್ಬಿಟ್ರೆ ನೈಟಲ್ಲಿ ಈಗ ಬೆಳಗ್ಗೆ ಏನಾದರೂ ತಿಂಡಿ ಮಾಡ್ಕೋಬೋದು, ಇಲ್ಲ ಸಲಾಡ್ ಮಾಡ್ಕೋಬೋದು. ಡಯಟ್ ಮಾಡುವಾಗ ಸ್ವಲ್ಪ ಕಾಳುಗಳನ್ನು ಮೊಳಕೆ ಕಟ್ಟಿ ತಿನ್ನೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಹೊಟ್ಟೆ ಹಸಿವನ್ನು ತಡೆಯುತ್ತೆ ನಮಗೆ. ನೈಟಲ್ಲಿ ಚಪಾತಿ ಹಿಟ್ಟು ಕಲಸಿದ್ದಿದ್ದಿತ್ತು, ಅದಕ್ಕೆ ಒಂದೇ ಒಂದು ಈರುಳ್ಳಿ ಹಾಕಿ ಒಂದು ಮೊಟ್ಟೆ ಹಾಕಿ ನಾನು ಚಪಾತಿ ಮೇಲೆ ಹಾಕಿ ರೋಸ್ಟ್ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ. ನನಗೆ ಈ ರೀತಿ ಮಾಡೋದು ಅಂದರೆ ತುಂಬ ಇಷ್ಟ. ಚಪಾತಿ ಮೇಲೆ ಮೊಟ್ಟೆ, ಈರುಳ್ಳಿ, ಸ್ವಲ್ಪ ಮಸಾಲೆ ಪದಾರ್ಥಗಳನ್ನು ಹಾಕಿ, ಸೊ ನಾವು ರೆಸ್ಟೋರೆಂಟ್ಗಳಾಗೆಲ್ಲ ಇದ್ರ ಮೇಲೇ ಸಾಸ್ ಹಾಕ್ಕೊಟ್ರೆ ಇದನ್ನು ಕಾಟಿ ರೋಲ್ ಅಂತ ಮಾಡ್ತಾರೆ. ಸೊ ನಾವು ಮನೆಯಲ್ಲಿ ಸಿಂಪಲ್ಲಾಗಿ ಸಾಸ್ಗಳು ತಿನ್ನೋದು ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಬಟ್ ಮಕ್ಕಳಿಗೆ ಮಾಡಿಕೊಡೋದಾದರೆ ಮಾಡಿಕೊಡಿ. ಒನ್ ಟೈಮ್ ತಿಂದರೆ ಸಾಸ್ ಏನೂ ಆಗಲ್ಲ, ಆರೋಗ್ಯಕ್ಕೂ ಏನು ಕೆಟ್ಟಿದ್ದಾಗೋದಿಲ್ಲ. ಬಟ್ ನಾನೀಗ ಸ್ವಲ್ಪ weight loss ಮಾಡೋದ್ರಿಂದ ಸಾಸ್ಗಳನ್ನು ಹಾಕ್ತಾಯಿಲ್ಲ. ಸ್ವಲ್ಪ ಟೊಮೊಟೊ ಸಾಸು, ಚಿಲ್ಲಿ ಸಾಸು ಇದೆಲ್ಲ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಚಪಾತಿಯನ್ನು ದೊಡ್ಡದಾಗೆ ತೆಳ್ಳಗೆ ನಟಿಸ್ಕೊಳ್ರಿ. ಸೊ ನಾನಿದು ಮನೆಗೆ ಮಾಡಿರೋಂತಹ ಗೋಧಿ ಹಿಟ್ಟೆ ಇದು. ಕೆಲವು ಇದರಲ್ಲೆಲ್ಲ ಮೈದಾ ಹಿಟ್ಟಲ್ಲಿ ಮಾಡ್ತಾರೆ ಕಾಟಿ ರೋಲು, ಬಟ್ ಗೋಧಿ ಹಿಟ್ಟಿಂದನೇ ಮಾಡ್ಕೊಳ್ಳಿ, ಆರೋಗ್ಯಕ್ಕೆ ಒಳ್ಳೆಯದು. ತವಾ ಬೇಡ, ಈ ರೀತಿ ಫ್ರೈ ಪ್ಯಾನ್ ಇಟ್ಕೊಂಡು ಎಣ್ಣೆಯನ್ನು ಹಾಕ್ಕೊಂಡು ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳಿ ಚಪಾತಿಯನ್ನು. ಮಕ್ಕಳಿಗೆ ಮಾಡೋದಾದರೆ ತುಪ್ಪ ಹಾಕ್ಕೊಟ್ರೆ ಇನ್ನೂ ಒಳ್ಳೆಯದು. ಬಟ್ ನನಗೆ ತುಪ್ಪ ಅಷ್ಟೊಂದು ಇಷ್ಟ ಆಗಲ್ಲ, ಆದ್ದರಿಂದ ನಾನು ತುಪ್ಪವನ್ನು ಸ್ಕಿಪ್ ಮಾಡಿದ್ದೀನಿ. ಮೊಟ್ಟೆ ಈ ರೀತಿ ಹಾಕ್ಕೊಂಡು ಚಪಾತಿ ಪೂರ್ತಿ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಸ್ಪ್ರೆಡ್ ಮಾಡ್ಕೊಂಡಿದ ನಂತರ ಸಣ್ಣದಾಗಿ ಕಟ್ ಮಾಡ್ಕೋಬೇಕು ಈರುಳ್ಳಿ. ನಾನು ಹೀಗೆ ನೋಡಿದ್ನಲ್ವ ನೋಡಿದ್ರಲ್ವ ಯಾವ ರೀತಿ ಕಟ್ ಮಾಡಿಕೊಂಡೆ, ಆ ರೀತಿ ಕಟ್ ಮಾಡಿ ಇಟ್ಕೊಂಡಿರೋಂತಹ ಈರುಳ್ಳಿಯನ್ನು ಚಪಾತಿ ಪೂರ್ತಿ ಈ ರೀತಿ ಸ್ಪ್ರೆಡ್ ಮಾಡಿ ಸ್ವಲ್ಪ ಅಚ್ಚ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲೆ ಇದಿಷ್ಟನ್ನು ಹಾಕ್ಕೊಳ್ಬೋದು. ಮಕ್ಕಳಿಗೆ ಕೊಡೋದಾದರೆ ಅಚ್ಚ ಖಾರದ ಪುಡಿಯನ್ನು ಹಾಕಲಿಕ್ಕೆ ಹೋಗಬೇಡಿ. ಗರಂ ಮಸಾಲೆ ಹಾಕಿ ಸ್ವಲ್ಪ ಸಾಸ್ಗಳನ್ನು ಹಾಕಿ ಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಚಪಾತಿ ಮೊಟ್ಟೆ ಒಂದು ಫುಲ್ಲು ಮಿನ್ಸ್ ಅಂತಲೇ ಹೇಳ್ಬೋದು. ಆರೋಗ್ಯಕರವಾಗಿರುವ ಬೆಳಗ್ಗೆ ತಿಂಡಿಗೂ ಚೆನ್ನಾಗಿರುತ್ತೆ, ನೈಟ್ ಡಿನ್ನರ್ಗೂ ಚೆನ್ನಾಗಿರುತ್ತೆ. ನಾವು ಎರಡು ಕಡೆ ಸ್ಟೌವನ್ನು ಮಧ್ಯ ಉರಿಯಲ್ಲಿ ಇಟ್ಕೊಂಡು ಎರಡು ಕಡೆ ಬೇಯಿಸ್ಕೊಂಡ್ರೆ ಚಪಾತಿ ರೆಡಿ ಆಯಿತು. ಎಗ್ ಚಪಾತಿ ಅಂತಲೇ ಹೇಳ್ಬೋದು. ಇದು ತುಂಬ ನನಗೆ ಇಷ್ಟ ಇದನ್ನು ತಿನ್ನಬೇಕಾದ್ರೆ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಬೆಳಗ್ಗೆಯಿಂದ ಯಾವ ರೀತಿ ತಿಂಡಿ ತೊಗೊಂಡೆ, ಮಧ್ಯ ಲಂಚ್ ಮಧ್ಯಾಹ್ನ ಲಂಚ್ ಏನು, ಮತ್ತು ನೈಟಲ್ಲಿ ಡಿನ್ನರು ಪ್ರತಿಯೊಂದು ನಿಮ್ಮ ಜೊತೆ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಡಿನ್ನರ್ ಈ ರೀತಿ ಇತ್ತು. Good night.